ಕನ್ನಡದ ದೀಪ. ಕಲ್ಪನೆಯ ಕಣ್ಣು, ಹರಿವನದ ಸಾಲು, ಹಂದೀಪಗಳ ಅಚ್ಚಳಿಯದಂತೆ ತೋರೇವು. ಒಡಲೊಡಲ ಕೆಚ್ಚಿನ ಕಿಡಿಗಳನ್ನು ಗಡಲವ ನೀತಿ ಹಿಡಿನೆನಪ. ಮನ ಮನಗಳಲ್ಲಿ ಮನ ಮನಗಳಲ್ಲಿ ಹಚ್ಚೇವು ಕನ್ನಡದ ದೀಪ, ಈ ನುಡಿಯ ದೀಪ, ಬಲವೆತ್ತಿ ತೋರುವ ದೀಪ, ಹಚ್ಚೇವು ಕಣ್ಣು, ಎಲ್ಲಾರು ಒಂದು ಗೂಡೇವು. ನಮ್ಮೆದೆಯ ಮಿಡಿಯುವಿ ಮಾತಿನಲ್ಲಿ, ಮಾತೇನು ಪೂಜೆ ಮಾಡಿನಲ್ಲಿ, ಮಾಂಗಲ್ಯ ಗೀತ ಹಾಡೇವು. ತೊರೆದೇವು ಮರುಳ, ಕಡೆದೇವು ಇರುಳ, ಪಡೆದೇವು ತಿರು.
ಈ ಕಡೆ ಒಂದು ತೆಗಿಯೋ ಫೋಟೋ, ಬಾ ಫೋಟೋ ತೆಗಿ. ವಿಡಿಯೋ ಮಾಡತ್ತೇನು?
ತಮಿಳುನಾಡಿನ ಘಟಕದ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ತಮಿಳ್ ಸೆಲ್ವಿ ಮೇಡಮ್ ಅವರು ಸ್ಪರ್ಧಾತ್ಮಕ ಪುಸ್ತಕಗಳನ್ನು ಬರೆದಿದ್ದಾರೆ. ಅವರಿಂದ ನಾನು ಒಂದು ಇಪ್ಪತ್ತು ಪುಸ್ತಕಗಳನ್ನು ಖರೀದಿ ಮಾಡಿ, ಇಪ್ಪತ್ತರಿಂದ ಇಪ್ಪತ್ತೈದು ಪುಸ್ತಕಗಳನ್ನು ಖರೀದಿ ಮಾಡಿ, ಅಂದರೆ K A S I A S ಪರೀಕ್ಷೆಗೆ ಬರ್ತಕ್ಕಂಥದ್ದು ಅಂಥ ಪುಸ್ತಕಗಳನ್ನು ಪುನಃ ಮತ್ತೆ ನಾನು ಅವರಿಂದ ಈಗ ಕೇಳಿದೆ, ಕೊಡ್ರಿ ಅಂತ ಹೇಳಿದಾಗ ನಾ ಕೊಡ್ತೀನಿ ನೀವು ಒಯ್ಯಿರಿ ಅಂತ ಹೇಳಿದರು. ಈ ಇಂಥ ಈ ಪುಸ್ತಕಗಳು ಈ ಮೊದಲು ನಾನಿಲ್ಲಿ ಲೈಬ್ರರಿಯಲ್ಲಿ ಕೊಟ್ಟಿದ್ದೇನೆ. ಅಂಥ ಪುಸ್ತಕಗಳು ಮತ್ತು ಇವತ್ತು ನಿಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ಕೊಡ್ಲಿಕ್ಕೆ ನಾನು ಇಚ್ಛೆ ಪಟ್ಟಿದ್ದೇನೆ. ಆದಷ್ಟು ಬೇಗನೆ ತರಿಸಿ ಅವು ಸ್ಪರ್ಧಾತ್ಮಕ ಪರೀಕ್ಷೆ ಅಂದರೆ K A S I A S ಪರೀಕ್ಷೆ ಪರಿ ವಿದ್ಯಾರ್ಥಿಗಳಿಗೆ ಉಪಯೋಗ ಆಗ್ತದೆ. ಇವತ್ತು.